Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಹೆಸರು ಕೋಟೇಶ್ ಅಂತ. ಈ ಹಾಡುವನ್ನು ಹಾಡಿನ ಮುಖಾಂತರ ನಾವು ಕನ್ನಡ ಪದ್ಯ, ಹಿಂದಿ, ಇಂಗ್ಲಿಷ್ ಯಾಕೆ ಕಲಿಬೇಕು ಅನ್ನೋದನ್ನು ಕಲಿಸ್ಕೊಡ್ತಕ್ಕಂಥ ಒಂದು ಆಸೆ ಇದೆ. ಧನ್ಯವಾದಗಳು.
ನನ್ನ ಹೆಸರು ಶ್ರೇಯಸ್ ಕೆ ಅಂತ ಹೇಳಿ. ಈ ಒಂದು ಕಾರ್ಯಕ್ರಮ ಶಿಕ್ಷಣ ಆಧಾರಿತವಾಗಿದೆ. ಶಿಕ್ಷಣದ ಮಹತ್ವವನ್ನು ತಿಳಿಸ್ಕೊಡ್ತಾ ಜೊತೆ ಜೊತೆಗೆ ಒಂದು ಮೌಲ್ಯತೆಯ ಅರಿವನ್ನು ತಿಳಿಸ್ಕೊಡ್ತಕ್ಕಂಥ ಕಾರ್ಯಕ್ರಮವಾಗಿದೆ. ಇಂಥ ಒಂದು ಕಾರ್ಯಕ್ರಮಗಳು ಶಾಲೆಗೆ ಬೇಕು. ಈ ಒಂದು ಕಾರ್ಯಕ್ರಮ ಕೊಟ್ಟಿದ್ದಕ್ಕೆ ತಮಗೆ ತುಂಬಾ ಹೃದಯದ ಧನ್ಯವಾದಗಳು. Thank you sir.
ನನ್ನ ಹೆಸರು ಮಧುಸೂದನ್ ಅಂತ ಹೇಳಿ. ನಾನು ಸೋಷಿಯಲ್ ಮತ್ತು ಇಂಗ್ಲೀಷ್ ಸಬ್ಜೆಕ್ಟ್ ಕಲಿಸ್ತಾ ಇದ್ದೀನಿ. ಈ ಪ್ರೋಗ್ರಾಮ್ ಏನಿದೆಯಲ್ಲ, ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ. ಇದರಿಂದ ಅಜ್ಞಾನದಿಂದ ಜ್ಞಾನದ ಕಡೆಗೆ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು. ಅಂದ್ರೆ ನಾವು ಯಾವುದೇ ಒಂದು ವಸ್ತುವನ್ನು ನಂಬಬೇಕಾದ್ರೆ, ಯಾವುದೇ ಒಂದು ವಿಷಯವನ್ನು ನಂಬಬೇಕಾದ್ರೆ ಅದನ್ನ ನೈಜತೆಯನ್ನು ಅರಿತುಕೊಂಡು ಆ ವಿಷಯವನ್ನು ನಂಬಬೇಕು ಅಂತ ಹೇಳ್ಬಿಟ್ಟು ಅವರು ಸೂಕ್ಷ್ಮವಾಗಿ, ಅರ್ಥಪೂರ್ಣವಾಗಿ ಮತ್ತು ಆಕ್ಟಿಂಗ್ ಮೂಲಕ ನಮಗೆ ಅಜ್ಞಾನ ಅಂದ್ರೇನು, ಜ್ಞಾನ ಅಂದ್ರೇನು ಎರಡರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದಾರೆ. ಅಚ್ಚುಕಟ್ಟಾಗಿ ಪ್ರೋಗ್ರಾಮ್ ನಡ್ಕೊಂಡ್ ಬಂದಿದೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ತೆ. ಈ ಒಂದು ಕಾರ್ಯಕ್ರಮದ ಮೂಲಕ ಮಕ್ಕಳಿಗೆ ಸೈಂಟಿಫಿಕ್ ಆಗಿ ಹೇಗೆ ಥಿಂಕ್ ಮಾಡಬೇಕು, ಅದೇ ರೀತಿಯಾಗಿ ಒಂದು ವೈಜ್ಞಾನಿಕ ಮನೋಭಾವನೆ ಯಾಕೆ ನಿಮಗೆ ಪ್ರಸ್ತುತ ದಿನಮಾನಗಳಲ್ಲಿ ಬೇಕು ಅನ್ನುವಂಥ ಅರಿವಿನ ಕಾರ್ಯಕ್ರಮ, ವಿಭಿನ್ನವಾದ ಕಲಿಕಾ ಕಾರ್ಯಕ್ರಮ ಮಕ್ಕಳಿಗೆ ಪ್ರತಿ ಶಾಲೆಗಳಿಗೆ ಇದನ್ನು ನಡೆಸಿ ಅಂತ ಹೇಳ್ತಾ ಇದ್ದೀನಿ.
ಈಗ ಗಣಿತದ ಮಗ್ಗಿ 7ರಿಂದ 8ರವರೆಗೆ ಅಲ್ಲಿ ಕಾರ್ನಲ್ಲಿ ಪ್ಲೇ ಮಾಡಿ ಅಂತೆ.
ಹೆಸರು ಕಿರಣ್ ಪಿ ಅಂತ. ನಾನು ಕನ್ನಡ ಮತ್ತು ಹಿಂದಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಮಕ್ಕಳಲ್ಲಿ ನಾವು ಆರ್ಕೆಸ್ಟ್ರಾ ಅನ್ನೋದು ಕೇವಲ ಗಣೇಶನ ಮತ್ತು ಏನಾದರೂ ವಿಶೇಷವಾದ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ನೋಡ್ತಾ ಇದ್ವಿ. ಆರ್ಕೆಸ್ಟ್ರಾ ಮಕ್ಕಳಲ್ಲಿ ಒನ್ ಮ್ಯಾನ್ ಆರ್ಕೆಸ್ಟ್ರಾ ಅಂದ್ರೆ ನನಗೂ ಬಹಳ ಕುತೂಹಲ ಇತ್ತು. ಇದೇನೋ ಒಂದು ಡಿಫ್ರೆಂಟ್ ಆಗಿದೆಯಲ್ಲ ನೇಮು, ಯಾವ ರೀತಿ ಇರುತ್ತೆ ಅಂತ ಹೇಳಿ ಕಾಯ್ತಾ ಇದ್ದೆ. ಆದ್ರೆ ಈ ಆರ್ಕೆಸ್ಟ್ರಾ ತುಂಬಾ ಅದ್ಭುತವಾಗಿ ಮೂಡಿ ಬಂತು. ಮಕ್ಕಳಲ್ಲಿ ಹೊಸ ಹೊಸ ವಿಷಯಗಳನ್ನ ಮತ್ತು ಹಲವಾರು ಕಠಿಣವಾದ ಶಬ್ದಗಳನ್ನ ಮತ್ತು ಪದಗಳನ್ನ ಕಲಿಯುವ ಒಂದು ವಿಧಾನ ಬಹಳಷ್ಟು ವೈಜ್ಞಾನಿಕವಾಗಿ ತಿಳಿಸಿಕೊಟ್ಟಿದ್ರಿಂದ ನನಗಂತೂ ಬಹಳ ಸಂತೋಷ ಆಯ್ತು. ನಾವು ಮಕ್ಕಳಲ್ಲಿ ಈ ರೀತಿ ಒಂದು ಆರ್ಕೆಸ್ಟ್ರಾ ರೀತಿಯಲ್ಲಿ ಕಲಿಸ್ತಾ ಹೋದ್ರೆ ಇನ್ನೂ ಹೆಚ್ಚಿನ ಕಲಿಕೆಯನ್ನ ಕಲಿತಾರೆ ಅಂತ ಹೇಳಿ ಇಚ್ಛಿಸ್ತೇನೆ. ಮತ್ತು ಇದೇ ಈ ಕಾರ್ಯಕ್ರಮ ಸದಾ ನಡೀತಾ ಇರಲಿ, ಎಲ್ಲಾ ಮಕ್ಕಳಿಗೂ ಹೊಸ ಹೊಸ ವಿಚಾರಗಳ ಒಂದು ಅರಿವು ಮೂಡಿಸ್ತಾ ಇರಲಿ ಅಂತ ಹೇಳಿ ಇಚ್ಛಿಸ್ತೇನೆ. All the best for one man orchestra.
ನನ್ನ ಹೆಸರು ಲಕ್ಷ್ಮೀಶ್ ಅಂತ ಹೇಳಿ ಕನ್ನಡ ಮತ್ತು ಆಂಗ್ಲ ಸಮಾಜ ಭಾಷಾ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒನ್ ಮ್ಯಾನ್ ಆರ್ಕೆಸ್ಟ್ರಾದಲ್ಲಿ ಜಾದೂಗಳ ನೈಜತೆಯ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸಿದ್ದು ಬಹಳ ಸಂತೋಷ. ಹೀಗೆ ಇದು ಮುಂದುವರಿಲಿ, ಒಳ್ಳೆಯ ಹೆಸರಾಗಲಿ.
ಹೇಳ್ತೇನೆ, ಆಯ್ತಾ? 20ರ ಹಾಡ್ಲಿಕ್ಕೆ 35ರಿಂದ 40 ನಿಮಿಷ ಮಗ್ಗಿಗೆ ಆಗ್ತದೆ, ಆಯ್ತಾ? 2ರಿಂದ 8. ಸೊ ಅದೇ ರೀತಿ ನೀವು ಮುಖ್ಯ ಮಿಕ್ಕ ಮಗ್ಗಿನ ಹಾಡ್ಬೋದು, ಕೇಳ್ಬೋದು.
ನನ್ನ ಹೆಸರು ಓಮೇಶ್ ಅಂತ ಹೇಳಿ, ಗಣಿತ ಶಿಕ್ಷಕ. ಒಂದು ಉತ್ತಮವಾದ ಕಾರ್ಯಕ್ರಮ, ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಮೂಡಿಸ್ತಕ್ಕಂಥದ್ದು, ಮಗ್ಗಿಗಳನ್ನ ಹಾಡಿನ ಮೂಲಕ ಕಲಿತಕ್ಕಂಥದ್ದು, ಕನ್ನಡ ಪದ್ಯಗಳನ್ನ ರಾಗಬದ್ಧವಾಗಿ ಕಲಿತಕ್ಕಂಥದ್ದು ಯಾವ ರೀತಿ ಅನ್ನೋದನ್ನ ಒಂದು ಆರ್ಕೆಸ್ಟ್ರಾ ಮುಖಾಂತರ ತೋರಿಸಿದ್ರು. ಒಂದು ಉತ್ತಮವಾದಂಥ ಕಾರ್ಯಕ್ರಮ. ತಮಗೆ ತುಂಬ ಹೃದಯದ ಧನ್ಯವಾದಗಳು sir.
My name is Nalina. My school name is ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆ, M,B,ಅಯ್ಯನಹಳ್ಳಿ. ಈ ಟೇಬಲ್ಸ್ ಹೇಳ್ಬೇಕಾದ್ರೆ ಮಕ್ಕಳು ಸ್ಕೂಲಲ್ಲಿ ತುಂಬಾ ಗಡಿಬಿಡಿಗೊಂತಾರೆ. ಆದ್ರೆ ಇಲ್ಲಿ ಸಾಂಗ್ ಮೂಲಕ ಟೇಬಲ್ಸ್ ಹೇಳ್ಬೇಕಾದ್ರೆ ಅವ್ರೊಂಥರ ಖುಷಿಯಿಂದ ಕಲಿತಾ ಇದ್ರು.
ಹೇಳ್ತೇನೆ, ಆಯ್ತಾ? 20ರ ಹಾಡ್ಲಿಕ್ಕೆ 35ರಿಂದ 40 ನಿಮಿಷ ಮಗ್ಗಿಗೆ ಆಗ್ತದೆ, ಆಯ್ತಾ? 2ರಿಂದ 8. ಸೊ ಅದೇ ರೀತಿ ನೀವು ಮುಖ್ಯ ಮಿಕ್ಕ ಮಗ್ಗಿನ ಹಾಡ್ಬೋದು, ಕೇಳ್ಬೋದು.
ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆ, M,B,ಅಯ್ಯನಹಳ್ಳಿ. ಇಲ್ಲಿ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ಟೇಬಲ್ಸ್ ಅಲ್ಲಿ ಬಹಳ ಇನ್ವಾಲ್ವ್ ಆಗಿದ್ರು. ನೆಕ್ಸ್ಟ್ ಪೊಯಮ್ ಅಲ್ಲೂ ಕೂಡ ಅಷ್ಟೇ, ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದ್ರು ಅಂತ ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ಬೀಳ್ತದೆ. ಇಲ್ಲಿ ಗಾಳಿ ಹಾರ್ತಿದೆ ನೋಡಿ.
ನಮಸ್ತೆ ಎಲ್ಲರಿಗೂ. ಈ ದಿನದ ಕಾರ್ಯಕ್ರಮ ತುಂಬಾ ಅವಶ್ಯಕತೆ ಇತ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ತುಂಬಾ ಒತ್ತಡದ ವರ್ಷ ಪ್ರಾರಂಭ ಆಯಿತು. ಹಾಗಾಗಿ ಈ ಕಾರ್ಯಕ್ರಮ ಮಕ್ಕಳಿಗೆ ಅಂತ ನೀವು ಮಾಡಿದ್ರು ಕೂಡ ಶಿಕ್ಷಕರಿಗೆ ತುಂಬಾ ಉಪಯೋಗ ಆಯ್ತು ಅಂತ ಅನ್ಸುತ್ತೆ. ಕೇವಲ 40 ರೂಪಾಯಿ ಕೊಟ್ಟರು ಅಷ್ಟೇನೆ, 120 ರೂಪಾಯಿದು ಎಂಜಾಯ್ಮೆಂಟ್ ಪಡ್ಕೊಂಡ್ರು ಅವರು. ಅಷ್ಟೇ ಅಲ್ಲದೆ ಸ್ವಲ್ಪ ಒಂದು ಬದಲಾವಣೆ ಮಾಡ್ಬೋದು ಅಂತ ಹೇಳಿದ್ರೆ, ಈ ಪದ್ಯಗಳು ಕೇವಲ 4 ಪದ್ಯಕ್ಕೆ ಮಾತ್ರ ಸೀಮಿತ ಆಯಿತು ಈ ಕಾರ್ಯಕ್ರಮ. ಎಲ್ಲಾ ತರಗತಿಯಿಂದ ಕನಿಷ್ಠ ಒಂದು ಪದ್ಯನಾದ್ರೂ ತಗೋಬಹುದಿತ್ತು.
Thank you.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell.